ವಿನು, ಸಾಕ್ ಬಿಡ.
ತಡಿ ತಡಿ, ಆಗಿ.
ಏ ವಿನು.
ಬಾ.
ಬರೋಣ, ಖಾರ ಆತ ತಿಂದಿ.
ಸೊ ಈಗ ಸ್ಟಾರ್ಟ್ ಆತು ನಿದ್ರ ಆಟ. ಏ ಮುಕ್ಳಿಯರ ಖಾರ ಐತದ.
ಜಾಸ್ತಿ ಐತ್ಲೆ ಟೈಮ್.
ಇನ್ನ 30 ಸೆಕೆಂಡ್ ಐತಿ.
ತೋರ್ಸ, ಒಳ್ಳೆ.
ನೋಡಿ, ಇನ್ನೂ 30 ಸೆಕೆಂಡ್. ಎಷ್ಟಾಗಿ ಟೈಮ್? ಇನ್ನೂ ತಿಂದಿಲ್ಲ.
3 20 ಸೆಕೆಂಡ್.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಜೋಲೋ ಚಿಪ್ಸ್ ಚಾಲೆಂಜ್ನ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್ ಜೊತೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಈ ಒಂದು ಚಾಲೆಂಜ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಮಾಡಿ ಅಂತ. ಹಾಗಾಗಿ ಈ ವ್ಲಾಗ್ನ ಮಾಡ್ತಾ ಇದ್ದೀವಿ. ಯಾಕೋ ನನಗೆ ನನ್ನ ಫೇಸ್ ಯಾಕೋ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿದೆ ಅಂತ ನನಗೆ ಫೀಲ್ ಆಗ್ತಿದೆ. ಹೋಗ್ಬಿಟ್ಟು ರೆಡಿಯಾಗಿ ಬರ್ತೀನಿ. ಅಷ್ಟರಲ್ಲಿ ಅವರು ಬಂದಿರ್ತಾರೆ, ಈ ಚಾಲೆಂಜ್ನ ಮಾಡ್ತೀವಿ.
ನಿಮ್ಮ ಫೇಸಲ್ಲಿ ಡೆಡ್ ಸ್ಕಿನ್ ಸೆಲ್ಸಿಂದ, ಸ್ಟ್ರೆಸ್ ಆ್ಯಂಡ್ ಫ್ರೀ ರೆಡಿಕಲ್ಸ್ ಕಾಸಿಂದ ನಿಮ್ಮ ಸ್ಕಿನ್ ತುಂಬಾ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ನಿಮ್ಮ ಸ್ಕಿನ್ ಹೆಲ್ತಿಯಾಗಿರೋಕೆ it is very important to properly treat dull skin ಅಂತಾನೆ ಹೇಳ್ಬೋದು. ಅದು ಯಾವುದು ಅಂದರೆ Himalaya brightening vitamin C orange face wash. ಈ ಒಂದು ಫೇಸ್ ವಾಶ್ ವಿಟಮಿನ್ ಸಿ ಬೂಸ್ಟ್ನ ನಿಮ್ಮ ಸ್ಕಿನ್ಗೆ ಕೊಡುತ್ತೆ ಆ್ಯಂಡ್ ನಿಮ್ಮ ಸ್ಕಿನ್ನ ಹೆಲ್ತಿಯಾಗಿ ಕೂಡ ಇಡುತ್ತೆ and free from parabens and silicones ಅಂತಾನೆ ಹೇಳ್ಬೋದು. Himalaya brightening vitamin C orange face wash ಬಂದು ನಿಮ್ಮ ಚರ್ಮವನ್ನು ಅತಿಯಾಗಿ ಒಣಗಿಸದೆ ನಿಮ್ಮ ಸ್ಕಿನ್ಗೆ ವಿಟಮಿನ್ ಸಿ ಬೂಸ್ಟ್ನ ಕೊಡುತ್ತೆ. Himalaya brightening vitamin C orange face ವಾಶ್ನ use ಮಾಡೋದ್ರಿಂದ ನಿಮ್ಗೆ ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂದರೆ, ಇದು ನಿಮ್ಮ ಸ್ಕಿನ್ನಲ್ಲಿ ಡೀಪಾಗಿ ಕೂತಿರೋಂಥ ಒಂದು ಸೂಕ್ಷ್ಮ ಕಲ್ಮಶಗಳನ್ನ ಹೊರಗಡೆ ತೆಗ್ದಾಕತ್ತೆ ಆ್ಯಂಡ್ ನಿಮ್ಮ ಸ್ಕಿನ್ನ ತುಂಬ ಕ್ಲೀನಾಗಿಡುತ್ತೆ ಆ್ಯಂಡ್ ಯಾವುದೇ ರೀತಿ ಚರ್ಮನ ಒಣಗಿಸ್ದೆ ನಿಮ್ಮ ಸ್ಕಿನ್ನ ಹೆಲ್ತಿಯಾಗಿ ಕೂಡ ಇಡುತ್ತೆ. ಆ್ಯಂಡ್ ಇದು ನಿಮಗೆ ತ್ರೀ ವೇರಿಯಂಟ್ಸಲ್ಲಿದೆ, orange, blueberry and strawberry. Himalaya brightening vitamin C orange face ವಾಶ್ನ ಯಾವ ಥರ ಯೂಸ್ ಮಾಡೋದು ಅಂದರೆ, small amount of Himalaya brightening vitamin C orange face ವಾಶ್ನ ತಗೊಂಡು ನಿಮ್ಮ ಮುಖದಿಂದ ಕತ್ವರೆಗೂ ಸರ್ಕ್ಯುಲರ್ ಮೋಷನಲ್ಲಿ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಆಫ್ಟರ್ ನಿಮ್ಮ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಇದನ್ನ ದಿನದಲ್ಲಿ 2 ಬಾರಿ ಯೂಸ್ ಮಾಡಿ. And follow up with the Himalaya vitamin C orange face serum and cream to lock in the moisture. ಈ ಒಂದು ಪ್ರಾಡಕ್ಟ್ ನಿಮಗೆ Amazon, Nykaa, Flipkart and Himalayas website and ಆ್ಯಪಲ್ಲಿ ಕೂಡ ಅವೈಲೇಬಲ್ ಇದೆ and link is given below.
Okay, finally ನಾನು ರೆಡಿ ಆದೆ ಆ್ಯಂಡ್ ಜೋಲೋ ಚಿಪ್ಸು ನನ್ನ ಕೈಯಲ್ಲಿದೆ. ಫೈನಲಿ ಮಂಜಣ್ಣ ಬಂದುಬಿಟ್ರು.
ಹಾಯ್ ಮಂಜುಣ.
ಹಾಯ್.
ಸಚಿನ್ ಅಣ್ಣನೂ ಬಂದಿದ್ದಾರೆ. ನಾವು ರೆಡಿ ಇದ್ದೀವಿ. ಕ್ಯಾಮ್ರಾ ಹಿಂದೆ ವಿನಯ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ರೆಡಿ ಇದ್ದೀವಿ. ಈ ಚಾಲೆಂಜ್ ಮಾಡಕ್ಕೆ ರೆಡಿನಾ ಅಣ್ಣ?
ರೆಡಿ ಇದೆ.
ಇಬ್ಬರು ರೆಡಿ ಇದ್ದೀರಾ?
Ready ready.
Okay, ನೀವು?
ನಾವು ರೆಡಿ ಇದ್ದೀವಿ.
ಓಕೆ, ಸ್ಟಾರ್ಟ್ ಮಾಡೋಣ.
ಹ್ಞೂ.
ಬನ್ನಿ.
ಅದು ಬೋನ್.
ಓಕೆ, ಈ ಚಾಲೆಂಜ್ದು ರೂಲ್ಸ್ ಏನಂತ ಎಕ್ಸ್ಪ್ಲೇನ್ ಮಾಡ್ಬೇಕು ಇವಾಗ ನೀವೇ.
ರೂಲ್ಸ್ಗಿಂತ ಫಸ್ಟ್ ಇದನ್ನು ಅನ್ಬಾಕ್ಸ್ ಮಾಡೋಣ. ನಾನು ಫಸ್ಟ್ ಟೈಮ್ ಇದು ನೋಡ ಅಂತಿದ್ದೆ.
ಹಾಂ.
300 ರೂಪಾಯಿ ಕೊಟ್ಟು ತರ್ಸೈತಿದೆ. ಬಾಕ್ಸ್ ಒಳಗೆ ಹಿಂಗೈತಿ.
ಒಳಗೆ ಇಷ್ಟ ಪೀಸ್ ಐತಿ ಇದು. ಇನ್ನು ಹರಿದ್ರೆ ಪೂರ ಮುದ್ದಾಗೋತಕ್ಕೈತಿ. ಅದಕ್ಕೆ ಮುಂಚೆ ರೂಲ್ಸ್ ಮಾತಾಡೋಣಂತೆ. ಈಗ ಒಂದು ಕಾಂಪಿಟೇಷನ್ ಅಂದಮ್ಯಾಗ ಅದಕ್ಕೊಂದು ಪ್ರೈಸ್ ಅಮೌಂಟ್ ಇರ್ಬೇಕು. ಆ ಪ್ರೈಸ್ ಅಮೌಂಟಿಗೆ ನಾವೇನು ಮಾಡೇವಂದ್ರೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋರು 250 250 ಹಾಕಿ 1000 ರೂಪಾಯಿ ಮಾಡ್ಕೊಂಡೇವಿ. ಸೊ ವಿನ್ನಿಂಗ್ ಅಮೌಂಟ್ 1000 ರುಪೀಸ ಎಲ್ಲರದು ಕಲೆಕ್ಟ್ ಮಾಡಿ ಇಟ್ಕೊಂಡೈತಿ. ಆ್ಯಂಡ್ ಈಗ ರೂಲ್ಸ್ ಬಂದ್ಬಿಟ್ಟು ಏನಂದ್ರೆ, ಇದನ್ನು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ದಾಗ್ಲಿಂತ 3 ಮಿನಿಟ್ಸ್ ನೀರು ಯಾವುದೇ ಥರದ್ದು ಏನೂ ತಿನ್ನಬಾರ್ದು. ಜ್ಯೂಸ್ ಗೀಸ್ ಎಲ್ಲ ರೆಡಿ ಇಟ್ಟೈತಿ, ಬಟ್ ಯಾವುದು ತಿನ್ನಬಾರ್ದು. ಫಸ್ಟ್ ಯಾರು ತಿಂತಾರಂತಂತ ಈಗ ಡಿಸ್ಕಷನ್ ಮಾಡಿದ್ರೆ ನಾವಲ್ಲೇ ನೀವಲ್ಲೇ ಸ್ಟಾರ್ಟ್ ಆಕೈತಿ. ಅದಕ್ಕೆ ಏನು ಮಾಡಂತೀವಿ, ಚೀಟಿ ಹಾಕೊಂಡಂತ ನಾಲ್ಕು ಮಂದಿದು ಒಬ್ಬೊಬ್ಬರು ಒಂದೊಂದು ಪಿಕ್ ಮಾಡೋಣ. ಫಸ್ಟ್ ನಂಬರ್ ಯಾರು ಬರ್ತೈತೆ ನೋಡು, ಫಸ್ಟ್ ಅವ್ರು ತಿನ್ಬೇಕು. ಆಮ್ಯಾಗ ಅದು ಪೂರ ಹರಿದು ತೋರ್ಸೋರು ಅವರೇ ಇರ್ತಾರೆ ಫಸ್ಟ್. ಬರ್ರಿ ನೋಡೋಣಂತೆ, ಬರ್ರಿ ಚೀಟಿ. ಸೊ ಈ ಚಾಲೆಂಜ್ ಕೇಳಿದಾಗ ಭಾಳ ಮಂದಿ ನೀರು ಕುಡ್ದೇನಿ ಆದಾಗೈತಿ ಅಂತಂತೆಲ್ಲ ನೋಡಿದ್ದೆ ವಿಡಿಯೋ. ಅದಕ್ಕೆ ನಾವು ರೆಡಿ ಪೊಸಿಷನ್ನಾಗ ಇದಿಷ್ಟು ಐಟಮ್ಸ್ ಇಟ್ಕೊಂಡೇವಿ. ಈಗ ಹಾಕ್ತೇನೆ ಚೀಟಿನ. ಸಚಿನ, ಸ್ಟಾರ್ಟ ಸ್ಟಾರ್ಟ.
ಹ್ಮ್.
ಈಗ ಹಾಕ್ತೇನೆ ಚೀಟಿ, ಪಟ್ನ ತಕ್ಕೋಬೇಕು.
ಓಕೆ.
No cheating.
ಇಲ್ಲ ಇಲ್ಲ.
ಎಲ್ಲರೂ ತಕ್ಕೊಂಡೈತಿ.
ಥೂ.
ಫಸ್ಟ್ ಏನು ತೋರ್ಸ ತೋರ್ಸ, ಏನು ಬಂದೈತಿ? ಎಸ್ ಅನ್ಕೊಂಡಿದ್ದೆ. ಫಸ್ಟ್ ಇವ, ಫಸ್ಟ್ ಇವ. ನಿಂದ ಸೆಕೆಂಡ್ ಸೀರಿಯಲ್ ನಂಬರ್ ವೈಸ್ ನಿಂದ ಲಾಸ್ಟ್.
ನಾನೇ ಲಾಸ್ಟ್.
ಆಕಿ ಲಾಸ್ಟ್ ಲತಿಪನ ಅದಾಳ, ನಾ ಥರ್ಡ್. ಹಂಗಂದ್ರೆ ಈಗ ಮುಗೀತು. ಸ್ಟಾರ್ಟ್ ಮಾಡೋಣ್ರಿ. ಸಚಿನ್ ನಿಂತ್ರ ಸ್ಟಾರ್ಟ್ ಈಗ.
ನನಗೆ.
ಇಷ್ಟು ಐಟಮ್ಸ್ ಅದಾವ ನೋಡು, ಪಟ್ನ ತಕೊಂಬಿಡ್ಬೇಕ.
ಹ್ಮ್ ಹ್ಮ್
ಏನ ತಕೊಂಡ್ ತಿನ್ಬೇಕು.
ರೆಡಿ.
ರೆಡಿ.
ರೆಡಿ? ಹಾಂ,
ರೆಡಿ ರೆಡಿ.
ಇದು ಇಟ್ಕೋ, ಬೇಕಾಕೈತಿ.
ನೀವೇ ಅದನ್ನ ಇವಾಗ ಓಪನ್ ಮಾಡ್ಬೇಕು.
ಇದು ಫೋನ್ ಇಲ್ಲ, ಬಾಲ್ ಇಟ್ಕೋ.
ಓಪನ್ ನೀನ ಮಾಡ್ಬೇಕದ್ ನೀಗ.
ಫಸ್ಟ್ ಯಾರೇ ತಿಂತಾರೆ ಅವ್ರ ಅನ್ಬಾಕ್ಸಿಂಗ್ ಮಾಡ್ಬೇಕಾ?
ಹೌದು, ಅನ್ಬಾಕ್ಸಿಂಗ್.
ಫಸ್ಟ್ ನೀ ತಿಂತೀನ?
ದೇವ್ರ ನೆನೆಸ್ಕೊ ಹೇಳ್ತೀನಿ.
ಫಸ್ಟ್ ನೀ ತಿನ್ನಂಗಿದ್ರೆ ಕೊಡ್ತೇನಂತ.
ಹಾಂ,
ಇಲ್ಲ ಇಲ್ಲ, ಈ ಸತಿ ನೀ. ಎವ್ರಿ ಟೈಮ್ ನಾನೇ ಫಸ್ಟ್ ಬರ್ತೀನಿ, ಈ ಸತಿ ನೀ ಆಗಿ. ನನ್ನ ದೋಸ್ತ
ಮಂಜಾಣ ಬಾ ದಿನದ ಮ್ಯಾಗ ಬಂದ ನನ್ನ ಫ್ರೇಮ್ನಾಗ.
ಸುಟಿ ಐತಂತ ಬಂದೀನಿ.
ಹ್ಞೂ,
ಅದು ಲಘು ಬಂದಿಲ್ಲ.
ಜಲ್ ಜಲ್ ಜಾರಿಬೇಕು.
ಕತ್ರಿ ಐತಂದ್ರೆ
ನೋಡಾಕ ಹೆದರಿಕೆ ಬರತ್ತ ಅದನ್ನ.
ನೋಡ್ಬೇಡ, ಸ್ವಲ್ಪ ತಿಂದ್ಬಿಡು.
ನೋಡ್ಬೇಡ.
ಎಷ್ಟೈತೆ ಪೀಸ್?
ಏನದು ಚಾಕ್ಲೇಟ್?
ಇಷ್ಟೈತಿ.
ಇದು ಯಾವ ಟೈಪ್ ಐತಿ ಇದು? ಕರೆಕ್ಟ್ ಹಿಂಗೆ ತೋರಿಸು.
ಈ ಶೇಪ್ ಹೆಂಗೈತಿ ಹಂಗೈತಿ.
ಓಕೆ, ಹಾಕಿ ಹತ್ತಿಗೆ.
ಹ್ಮ್.
ಆಯ್ತು, ಸ್ಟಾರ್ಟ್ ಮಾಡೋಣ.
ಇದನ್ನ ಎಷ್ಟು ತಿನ್ಬೇಕು ಅದನ್ನ ಡಿವೈಡೆಡ್ ಬೈ 4 ಆಗ್ಬೇಕಲ್ಲ ಇದ.
ಹಂಗೆ ಮಾಡುಂತ ಡಿವೈಡ್ ಮಾಡ್ಕೊಂಡು ಹೊಳಿ ಬರೋಣಂತ.
ಹಾ,
ಇಲ್ಲ, ನಿನ್ನ ಪ್ರೀತಿ ನಿಂದ ಇದು ಎಷ್ಟೈತೆ ಅಷ್ಟು.
ಅಂದ್ರೆ ಇನ್ನೂ 2000 ರೂಪಾಯಿ ಇಡ್ಬೇಕು ನೀನು.
ಆನ್ ಐತಿ. ನಾಲ್ಕು ಸೇಮ್ ಪೀಸ್ ಡಿವೈಡ್ ಮಾಡೀವಿ. ಫಸ್ಟ್ ಪ್ಲೇಯರ್ ರೆಡಿ ಅದಾನ. ಸ್ಟಾರ್ಟ ಸ್ಟಾರ್ಟ್ ಆಗೈತೆ, ಸ್ಟಾರ್ಟ್.
ಹ್ಮ್.
ಏನಿಲ್ಲ, ಚಾಕ್ಲೇಟ್ ಬಿಡೋದು. ಏನನ್ಸ ಅಂತಿದ್ದೆ? ಪಟ್ನೆ ಆಗ್ಬೇಕು.
ಐತಿ ಐತಿ
ಏನೈತಿ?
ಐತಿ.
ಐತಿ ಐತಿ.
ಹತ್ತವಲ್ಲ.
ತಡಿ ತಡಿ, ಈಗ ಈಗ ಬರಂಗಿಲ್ಲ ಅದು.
ಏ, ನಾವು ಉತ್ತರ ಕರ್ನಾಟಕದವ್ರು ಜಾಸ್ತಿ ಖಾರ ತಿಂತೀವಲ್ಲ.
ಯಾಕೆ ಸಚಿನ್, ತಿನ್ನತ್ತೀನಿ ಮಟನ್ ಹಸೆ ಖಾರ ಅಂತ ಸುಮ್ಮನೆ.
ಹ್ಞೂ.
ಇನ್ನ ಟೈಮ್ ಐತ ನನ್ನ ಕಡೆ, 3 ನಿಮಿಷ ಐತಿ.
3 ನಿಮಿಷದಾಗ ಪೂರ ಖಾಲಿ ಆಗಿರ್ಬೇಕು ಅದು, ಒಂದು ನಿಮಿಷದಾಗ.
ಆಲ್ರೆಡಿ ಅಣ್ಣನ ಕಣ್ಣಲ್ಲಿ ನೀರ್ ಬರಾಕತ್ತಾವ ನೋಡಲ್ಲಿ.
ಆಹಾ.
ಖಾರ ಐತಿ.
ಅಪ್ಪ, ಸಿಕ್ಕಾಪಟ್ಟೆ ಖಾರ ಐತಿ.
ಇಲ್ಲೇ ಜ್ಯೂಸ್ ಐತಿ, ಇಲ್ಲೇ ಆ್ಯಪಲ್ ಐತಿ, ಇಲ್ಲಿ ಟೈಮ್.
ರೊಕ್ಕನ ಇಟ್ಟಿಲ್ಲ ನೀವು.
ರೊಕ್ಕ ಅಲ್ಲಿ ತೊಗೊಂಬ ಅಲ್ಲಿ ಫಸ್ಟ್. ರೊಕ್ಕ ತೊಗೊಂಬಂದ.
ರೊಕ್ಕನ ಎಷ್ಟು ಬೇಕು ನಿಂಗೆ ರೊಕ್ಕ?
ಹಿಂಗೆ ಇಡಲ್ಲಿ.
ಅಷ್ಟೇ ಇಡು ನೀನು.
ಹ್ಞೂ.
ಆಟ ಲಾಸ್ಟಿಗೆ ಗೊತ್ತಾಗ್ತೈತಿ.
ಹಾಂ.
ಅದು ಲಾಸ್ಟಿಗೆ ಇದನ್ನ ಇಷ್ಟು ಕ್ಯಾಲ್ಕುಲೇಟ್ ಮಾಡೋಲ್ಲ, ಯಾರಿಗೆ ತಿನ್ನಕ್ ಆಗಂಗಿಲ್ಲಲ್ಲ.
ಹಾಂ, ಹೌದು ಹೌದು. ಓಕೆ.
ಇನ್ನು ಗ್ರಾಮ್ ಚೆಕ್ ಮಾಡ್ತೀನಿ.
ಒಂದು ನಿಮಿಷ ಆತು. ಪೂರ ಬಾಯಿ ಒಳಗೂ ಇರ್ಬಾರ್ದು ಅದು 3 ನಿಮಿಷಕ್ಕೆ. ಇಲ್ಲ, ಎಕ್ಸ್ಟೆಂಡ್ ಮಾಡು ನನ್ನ ಟೈಮ್.
ಅಷ್ಟ ಸಾಕ.
3 ನಿಮಿಷ ಸಾಕೆ ಪಕ್ಕ?
ತಿಂತಾನೆ ತಿಂತಾನೆ ತಿಂತಾನೆ.
ಫೈರ್ ಇಂಜಿನ್ ಹೇಳ, ಫೈರ್ ಇಂಜಿನ್ ಹಾಂ ನೋಡ,
ಯಾರಿಗೆ?
ಫೈರ್ ಇಂಜನ್
ಅಲ್ಲಿ ನೋಡಿಲ್ಲ, ಅವ್ನು ಕೆಂಪಾದ ಆಲ್ರೆಡಿ. ಸಿಟಿ ಹೊಡಿತಾನ ನೀವ, ಸಿಟಿ ಹೊಡಿತಾನ ನೀವ.
ಕೆಂಪಾಗ ಅಂತಾನೆ, ಕೆಂಪಾಗ ಅಂತಾನೆ, ಕೆಂಪಾಗ ಅಂತಾನೆ. ನಿಂದ ಹೆಂಗ?
ಅಲ್ಲ, ತಿಂದ ಮೇಲೆ ನಾವು ಜ್ಯೂಸ್
ಹಾಂ
ನೆನ್ಸ್ಕೊಂಡ್ರೆ ಅಣ್ಣ ನೋಡ್ತಿದ್ರೆ ಭಯ ಆಗಕತ್ತತ್
ಕುಡಿತೀವಿ.
ಅಲ್ಲಿ ನೋಡಿಲ್ಲ, ತಿಂದ್ಮೇಲೆ ಜ್ಯೂಸ್ ಅಂತ.
ನನಗೆ.
ಹಾಂ, 3 ನಿಮಿಷ ಆದ್ಮೇಲೆ ಕುಡಿಬೋದು.
ಅವ ಎಲ್ಲ ಖಾಲಿ ಮಾಡ್ತಾನೆ.
ಮಾಡಲಿ, ಅವ ವಿನ್ ಅಕ್ಕನ. ನೀ ಮಾಡ, ನೀ ಕಮ್ಮಿ ಟೈಮ್ನಾಗ ಮಾಡಿ, ನೀ ವಿನ್ ಅಕ್ಕಿ.
ಸೆಕೆಂಡ್ ಇದ್ದವ, ಥರ್ಡ್ ಇದ್ದವ್ರು ಹಂಗ ಆತ.
ಹಾಂ. ಓ, ಟೈಮ್ ಬಂದು 1 ನಿಮಿಷ 45 ಸೆಕೆಂಡ್. ಅಣ್ಣಾರ್ ಮಾರಿ ಫುಲ್ ಕೆಂಪಾಗೈತಿ.
ಸಚಿನ ಆಗ್ಲಿಲ್ಲ
ಕಣ್ ಮುಚ್ಚಿಬಿಟ್ಟಾರ,
ನಾನು ಕೆಂಪು ಟಿ ಶರ್ಟ್ ಹಾಕೊಂಡೇನಿ.
ಅಂದ್ರೆ ಬಿಡ,
ಮತ್ ಪೂರ್ತಿ ಕಣ್ ಮುಚ್ಕೊಂಡಾರ.
ಕಣ್ಣು ನೋಡ್ರಿ.
ಆಗ್ಲಿಲ್ಲ ಅಂದ್ರೆ ಬಿಟ್ಬಿಡು ಸಚಿನ.
ಕಾಂಪಿಟೇಷನ್ ಇದೆ. ಓ, ಫುಲ್ ಕೆಂಪಾದ. First number.
ನಾನು ನಿಂಗೆ ಅಂದೆ ಫಸ್ಟಿಗೆ, ಕೇಳಿಲ್ಲ ನೀನು.
ಫುಲ್ ಕೆಂಪಾದ. ಅಲ್ಲಿ ಅದಾವ ನೋಡ್ ಭಯ್ಯ ಐಟಮ್ಸ್.
ನೋಡ, ಪಟ್ನೆ ಎಬ್ಸ್ಕೋ.
ಪಟ್ನ ತಗೋ.
ಈಗ ಒಂದ್ ನಿಮಿಷ ಆಗೈತಿ.
ಒಂದು ನಿಮಿಷ ಆಗೈತಿ.
ಜಲ್ದಿ.
2 ನಿಮಿಷ ಐತೆ,
ಕಾಂಪಿಟೇಟರ್ ಅವ, ಮಸ್ತ್ ಕಾಂಪಿಟೇಷನ್ ಕೊಡ ಅಂತಾರೆ.
ಅಲ್ಲ, ಪೂರ್ತಿ ಖಾಲಿನ ಮಾಡಲ್ಲ ನಾವ.
ಹ್ಞೂ.
ತಡಿ.
2 ನಿಮಿಷ 33 ಸೆಕೆಂಡ್. ಜ್ಞಾನಕ್ಕೆ ಹೋಗ್ಯಾನ.
ಜ್ಞಾನಕ್ಕೆ ಹೋಗಿ.
ಇನ್ನೊಂದು ಈಟ ಉಳಿಸ್ಯಾನ ಫಸ್ಟ್ ಅವ ನೋಡಿಲ್ಲ, ಏಟೈತಿ ಒಂದು.
ಇರ್ಲಿ ಇರ್ಲಿ, ನಾನು ಲಾಸ್ಟ್ ಇತ್ತಲ್ಲ.
ಎಸ್, ಅವ ಹೆಂಗೆ ತಿನ್ನಾನ ಅದ ಸೇಮ್ ತಿನ್ಬೇಕಾ?
ನಾ ತಿಂತೀನಿ, ಒಟ್ಟು ಖಾಲಿ ಮಾಡ್ಬೇಕಲ್ಲ.
ಸಚಿನ ವಿನ್ನರ್. ಫುಲ್ ಆತ, ಫುಲ್ ಆತು. ಇನ್ನೂ 20 ಸೆಕೆಂಡ್ ಐತಿ, ವೇಟ್ ಮಾಡಿ. ಫುಲ್ ಬಾಯಾಗಿಂದ ಆತಿಲ್ಲ, ತೋರ್ಸ.
ತೋರ್ಸ.
ಎಸ್.
ಐತಿ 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 ಐತಿ, ಈ ಕಡೆ ಐತಿ.
ಐತೆ ಐತು ಆ ಕಡೆ ಕಡೆ 10 ರೂಪಾಯಿ.
ಇನ್ನ ಟೈಮ್ ಐತಿ.
ತಡಿ ತಡಿ ತಡಿ, ಟೈಮ್ ಇಲ್ಲ, ಮುಗ್ದೈತಿ.
ಮಾತಾಡೋಣ ನೀ.
ಹಾ.
ಎಸ್, ಮುಗೈತಿ.
ಸಕ್ಕರೆ
ಸಚಿನ್ ಮಾಡಿದ್ದು 3 ನಿಮಿಷ 9 ಸೆಕೆಂಡ್.
ಒಂದು ಇನ್ನೂ ಮೂರು ಮಂದಿ ಇದೇವಿ, ಮೂರು ಮಂದಿ ಇದೇವಿ.
ಪೂರ ಖಾಲಿ ಒಣ ಅಂತಿಲ್ಲ ನೀ.
ನೀ ಎಲ್ಲ ಖಾಲಿ ಮಾಡಿದ್ರೆ ಗಟ್ಪಟ್ ಅಂತೇಳಿ.
ತೊಂಬರು ನಾ ಖಾರ ಆಟ ತಿಂದಿ.
ಸೊ ಈಗ ಸ್ಟಾರ್ಟ್ ಆತು ನಿದ್ರ ಆಟ.
ಅದು ಸ್ಟಾರ್ಟಿಂಗ್ ಅಷ್ಟು ಅನ್ಸಲ್ಲ
ಈಗ ಮತ್ತೇನು ತರ್ಲೆ? ಸಕ್ರೆ ತರ್ಲೇನ?
ಸಕ್ಕರೆ ತುಂಬ.
ಸಕ್ರೆ.
ತುಂಬ ತುಂಬ.
ಬೆಲ್ಲ ಬೇಕಾ?
ಆ ಮೂಗ್ನಾಗ ನೀರು ಬರ.
ಗಾಳಿ.
ಗಾಳಿ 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 ಬರಲಿ, ಗಾಳಿ ಬರಲಿ, ಜಲ್ದಿ ಬರಲಿ.
ಗಾಳಿ ಗಾಳಿ ಬೇಕನ? ಹಣ್ಣು ಬೇಕನ? ಹಣ್ಣು. ಹ್ಞೂ, ಸೀಬೆ ಹಣ್ಣು.
ಆಗಂಗಿಲ್ಲ ನಮ್ಮ ಕೈಯಾಗ. ಸುಮ್ಮನೆ ಹಿಂಗ win ಕೊಟ್ಬಿಡೋಣ.
ಚಾಕು ತೊಗೊಂಬರಿಲ್ಲ.
ಇಲ್ಲ, ಸುಮ್ ಸಚಿನಿಗೆ win ಕೊಟ್ಬಿಡೋಣ ಅಂತ, ನಮ್ಗೆ ಆಗಂಗಿಲ್ಲ ಅನ್ಸಾಗ್ತಿತ್ತು.
ಬೇಡ ಬೇಡ. ಏ ಇರ್ಲಿ, ಚಾಕ್ಲೇಟ್ ತಿನ್ ಬೇಡ.
ನೆಕ್ಸ್ಟ್ ನೀನಾದಿ. ನೆಕ್ಸ್ಟ್ ನೀನಾದಿ.
ಹಣ್ಣಿರ್ಲಿ, ಇರ್ಲಿ. ಚಾಕ್ಲೇಟ್ ಒಂದು ಆ ಕಡೆ ಒಳ್ಳು ಅಣ್ಣ. ಯಾವ ಚಾಕ್ಲೇಟ್ ಅದು?
ಈಗ ಸ್ಲೈಸ್ ಮುಗಿಸಿ ಕಿಟ್ಕ್ಯಾಟಿಗೆ ಹೋಗ್ಯಾನ.
ಕಣ್ಣು ನೋಡೊಂದು ಯಪ್ಪ.
ಈಗ ಸ್ಟಾರ್ಟ್ ಆತನ ಅದು.
ಅದೀಗ ತಿಂದಂಗೆಲ್ಲ ಇನ್ನೂ ಜಾಸ್ತಿ ಆಗುತ್ತೆ.
ಹೆವಿ ಐತಿ ಅದು. ಚಾಕ್ಲೇಟ್ ಕುಟ್ಟ ತಿನ್ನತ್ತೇವಲ್ಲ, ಏನು ಅನ್ಸಾತಿಲ್ಲ ಅದ.
ಅದೇ ಚಾಕ್ಲೇಟ್ ಟೇಸ್ಟ್ ಹತ್ತೈತೆ ಫಸ್ಟ್, ಆಮೇಲೆ ಬರ್ತೈತೆ ನೋಡ ಬ್ಯಾಡಿಗೆ ಮೆಣಸಿನ್ಕಾಯಿ.
ಹಾ.
ಜ್ಯೂಸ್ ಬೇಕಾ?
ಆ್ಯಪಲ್ ಆ್ಯಪಲ್ ಬಂತು ನೋಡು. ಕಾಳಜಿ ಎಷ್ಟು ಮಾಡ ಅಂತ ನೋಡಲ್ಲಿ.
ಹಣ್ಣು ತಿಂತೀಯಾ?
ಮಳವಳ್ಳಿ ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ ಕೊಡ್ಲ ನಿನ್ನ
ಮಂಜಣ್ಣ.
ನೆಕ್ಸ್ಟ್ ನನಗೆ ಮಾಡಲಿಲ್ಲ ಅವಾಗ ಐತಂಗ್.
ಅವು ಐಜ.
ಆತ, ಸ್ಟಾರ್ಟ್ ತೊಗೋಬೇಕು ಪಟ್ನ, ನೀ ಲೇಟ್ ಮಾಡ ಅಂತಿ.
ತಗೊಂಡೆ.
ಹಾಂ, ಸ್ಟಾರ್ಟ್ ಮಾಡ. ಏನಿದು, ಎಕ್ಸ್ಪ್ರೆಷನ್ನೇ ಇಲ್ಲಲ್ಲ.
ತಡಿ, ಇನ್ಮೇಲೆ ಬರ್ತೈತೆ ನೋಡು.
ಅದು ದೂರ ಹಿಡಿತೇನೆ.
ನೀವು ಹಿಂಗೆ ಲಿಪ್ ಕೊರ್ಸ್ಕೋಬೇಡ್ರಿ, ಒಯ್ದು ತುಟಿ.
ಸ್ಟಾರ್ಟ್ ಮಾಡ್ಬೇಕ. ನೋಡಿಲ್ಲ, 18 ಸೆಕೆಂಡ್ ಆತು ನಿಂತಮ್ಮ.
ಸೋತ ನೋಡಮ್ಮ.
ನನ್ನ ಕಡೆ ಒಳ್ಳೆ ಸೀಡಲ್ಲ ಅದನ್ನ.
ನೋಡಿಲ್ಲ. ಹಾಂ, ತಗೋ, ಅದು ನೋಡ್ಕೊಂಡ್ ತಿಂತೇನ ಟೈಮಿಂಗ್.
ಹ್ಞೂ,
ಏನು ಅನ್ನಿಸ್ತಾ ಇದೆ?
ತುಟಿ ಹಚ್ಕೋಬೇಡ.
ಇನ್ನೂ ಏನಿಲ್ಲ ಸದ್ಯಕ್ಕೆ.
ಇಲ್ಲ, ನೀವು ಬ್ಯಾಡಿಗೆ ಮೆಣಸಿನ್ಕಾಯಿ ತರವಲ್ಲ ಸಚಿನ್, ಇವಂಗೆ ನಡೀತೈತಿ. ಇನ್ನೂ ಒದ್ದಾಡ ಅಂತ ಸಚಿನ್. ನಿಂದೇನು ಇಲ್ಲ ಇಲ್ಲ ತಮ್ಮ, ಸ್ಟಾರ್ಟ್ ಆಗಿಲ್ಲ ಒಂದು ನೋಡ ಅಂತೀನಿ.
ನೋಡಿಲ್ಲ. ಹತ್ತತ್ತೆ ತಡಿಲ್ಲ, ನನಗೆ ಗೊತ್ತದ.
ಹ್ಞೂ
ನೀ ಬರ್ತಿಲ್ಲ, ಇಲ್ಲಿ ಎಲ್ಲಿ ಕುಂದಿರ್ತಿಲ್ಲ, ಅವಾಗ ಗೊತ್ತಾಕತ್ತೀನಿ.
ಹ್ಞೂ ಆಯ್ತು. ಫ್ಯಾನ್ ಹಚ್ಚಿಸ್ಕೊಂಡನ್ ಮತ್ತೆ. ಸ್ಟಾರ್ಟ್.
ತಿನ್ಲಿ.
ತಡಿಲ್ಲ, ಇನ್ನೂ ಟೈಮ್ ಐತಿ.
ಅವ ಬರೇ ಮಾರಿ ನೋಡುದು, ಮಾರಿ ನೋಡುದು, ಮಾರಿ ನೋಡುದು, ಮಾರಿ ನೋಡುದು.
ಟೈಮ್ ಮಾಡಲ್ಲ, ಆಲ್ರೆಡಿ 1 ನಿಮಿಷ 15 ನಿಮಿಷ.
ಒಂದು ನಿಮಿಷ ಆತು, ಇನ್ನೂ ಖಾಲಿ ಆಗಿಲ್ಲ ನಿಂದ. ಡಿಸ್ಕ್ವಾಲಿಫೈ ಆಕ್ಯಾ ನೀ ಹಿಂಗಾದ್ರೆ? ಐ.
ಹ್ಞೂ,
ಹ್ಞೂ, ಹಾಂ, ಬರಲಿ.
ತಡಿಲ್ಲ, ಚಾಲೂ ಆಗಿತ್ತು.
ಬರಲಿ. ಬರಲಿ.
ಚಾಲು ಆಗುತ್ತೆ.
ಇದು ಇನ್ನು ನೋಡಿ, ಕೈಯಾಗ ಬಾಲ್ ಹಿಡ್ಕೊಂಡು ಪಂಪ್ ಮಾಡ ಅಂತ.
ಪ್ರೆಷರ್ ಕಮ್ಮಿ, ಪ್ರೆಷರ್ ಕಮ್ಮಿ ಆಗತ್ತೈತಿ.
ಅವ ಖಾಲಿ ಮಾಡ್ಯಾನ ಜ್ಯೂಸ್ ಅದು, ವಿಚಾರ ಮಾಡ.
ಯಾಕ್ಲೆ?
ಯಾಕ್ಲೆ? ನೋಡಿಲ್ಲ, 1 ನಿಮಿಷ 30 ಸೆಕೆಂಡ್ ಆತ ನೋಡ.
ಒಳ್ಳೆ ಸರ್.
Start, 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 start.
ಅಣ್ಣ, ಇನ್ನೂ ಬಂದ್ಬಿಟ್ಟಿಲ್ಲ ನಿಮಗೆ.
ಹೆಂಗೆ ಚಾಕ್ಲೇಟ್ ಖಾಲಿ ಆಗೈತೆ? ಓಕೆ, 1 ನಿಮಿಷ 40 ಸೆಕೆಂಡಿಗೆ ಖಾಲಿ ಮಾಡ್ಯಾನ. ಸ್ಪೀಡ್ ಐತೆ ಆದರೂ ಗಾಡಿ.
ಅಣ್ಣ, ತಿಂದ್ಬಿಟ್ರ ಅಷ್ಟು?
ನುಂಗಂಗಿಲ್ಲ.
ನುಂಗ ಅಂತ ನಾವು.
ಎಲ್ಲಿ ನುಂಗಾತಿ?
ಕಣ್ಣೀರು ಬಂದು, ಕಣ್ಣೀರು ಬಂದು.
ಮೊದ್ಲೇ ಜೀವನದಾಗ ಭಾಳ ನಂದೇ, ನನಗೆ ಕಾಡಬೇಡ ನೀ.
ಅಲ್ಲೇ ತೆಗಿ, ಬಾಯ್ ತೆಗಿ. ಇನ್ನ ಆಗ್ಬೇಕ್, 3 ನಿಮಿಷ ಆಗ್ಬೇಕ.
ಎಸ್, 3 ನಿಮಿಷ, ಇನ್ನ 50 ಸೆಕೆಂಡ್. I, ಎಲ್ಲಿ ಹೊಂಟಿ?
ಅಡ್ಡಾಡು ಬರ, ಕುಂತಲ್ಲ ಕುಂದಿರ್ಬೇಕನ?
ಅಲ್ಲಿ ಬಾಯ್ ತೋರ್ಸ್ ನೀ ಮೊದ್ಲ. ಆ ತಡಿ.
ಏನು ಇನ್ನೂ ಸ್ವಲ್ಪ ಹಾಕ್ತೇನೆ.
ಇಲ್ಲೇ.
ತಡಿ, ಎಲ್ಲಿ ಹೊಂಟಿ? ಎಲ್ಲಿ ಹೋದ್ರೆ ಕಾರ್ ಹೋಗಂಗಿಲ್ಲ ಅದು.
ಒಂದ್ ಕಡೆ ನಿಂದಿರ್ಲಿ ನಾ ಸುಮ್ಮನೆ.
ಹಾಂ ಹಾಂ
ಬಾಯ್ಲೆ ಆ ಮಾಡ, ಆ ಮಾಡ್ಲಿ. ಈ ಮೋಸಪ್ಪ ಇದು, ಹಿಂಗ್ ಮಾಡಂಗಿಲ್ಲ.
ಆಗೈತಿ.
ಹೌದು.
ನಿಂದ್ರ ಒಂದ್ ಕಡೆ ನಿಂದ್ರ ಆ ಮಾಡ.
ಆಯ್ತು, ಇಲ್ಲಿ ತೋರ್ಸ.
ಆ.
ಆ
ತಡಿ, ಆಯ್ತು, ಟೈಮ್ ಮುಗಿಬೇಕಲ್ಲ. ಇನ್ನೊಂದು 40 ಸೆಕೆಂಡ್ ಐತಿ. ಓಡಾಡ ಓಡಾಡ.
ಮುಗೀತಿಲ್ಲ.
ಅಲ್ಲ, ಐತಿ, ಇನ್ನೂ ಸ್ವಲ್ಪ ಐತಿ.
ಕಣ್ಣೀರಿದು ರಕ್ತ ಕಣ್ಣೀರಿದು.
ನಂದೈತಿ ನೆಕ್ಸ್ಟ್. ಹಿಂಗೆ ಎದುರಿಸ್ಬಾರ್ದು.
ಹಾ ಹಾ ನಾರ್ಮಲ್ ಆತ.
ಅಳಬಾರ್ದಪ್ಪ, ಅಳಬಾರ್ದು.
ನಾರ್ಮಲ್ ತಡಿ, ಇನ್ನೂ ಟೈಮ್ ಇಟ್ಕೊಳಂತೀನಿ. ನಿಮ್ಮ ಕಡೆನೂ ಬರ್ತೀನಿ ಫಸ್ಟ್.
ಯಾಕೆ ಹೊಲ ಅಂತಿಲ್ಲ? ಹೆಣ್ಣು ಸಿಗ್ತಾವ ಬಿಡ, ಹೆಣ್ಣು ಸಿಗ್ತಾವ ಬಿಡ.
ಏ
ಏನಾಗತೈತಿ ನನಗೆ ಕೇಳಾತಿದ್ದೆ, ಏನಾಗತೈತಿ ಹೇಳು ಒಂದ್ ಸ್ವಲ್ಪ ಬಾಯ್ ಬಿಟ್ಟ.
ಏನಾಗ ಅಂತ ಹೇಳ್ಬೇಕು.
ಏನಿಲ್ಲ, ಜಾಸ್ತಿ ಐತ್ಲೆ ಟೈಮ್.
ಇನ್ನೂ 30 ಸೆಕೆಂಡ್ ಐತಿ ನೋಡಿ, ಇನ್ನೂ 30 ಸೆಕೆಂಡ್ ಐತಿ.
ತೋರ್ಸ, ಒಳಸ. ಒಳಸ್, ನನ್ನ ಕಡೆ ಒಳಸ.
ಏನೈತಿ?
ಮುಗ್ದತ್ ಬಾ, ತಿನ್ನ.
ಸೊ ಮಂಜಾನ 3 ನಿಮಿಷ 23 ಸೆಕೆಂಡ್.
ನಂಗೆ ನೀರು ನೋಡೋದು.
ಒಂದು ಸ್ಕ್ರೀನ್ ಶಾಟ್ ತಗೊಂಡಿನಿ. ಐ, ಓಡಾಡ್ಬಾರ್ದು, ಹಂಗೆ ಓಡಾಡ್ಬಾರ್ದಪ್ಪ. ಐ, ನಿಂದ್ರಬೇಕ, ಹಂಗೆ ಓಡಬಾರ್ದು. ಬಾ ಮಂಜಾಣ, ಹಂಗೆ ಓಡಬಾರ್ದು, ಸುಮ್ಮನೆ ಇರ್ಬೇಕು, ಒಂದೇ ಕಡೆ ನಿಂದಿರ್ಬೇಕು. ಅಲ್ಲ, ಒಳ್ಳಿಲ್ಲ, ಏನಾತ ಹೇಳ, ನಂದೇ ಇದು ನೆಕ್ಸ್ಟ್.
ಇಲ್ಲಿ ಕಾಡ್ಬೇಡ ಸುಮ್ಮನೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಫುಲ್ ಜೋಶ್ನ್ಯಾಗ ತಿಂದ್ಬಿಟ್ಟಿಲ್ಲ ಮತ್ತೆ. ಅಲ್ಲೋ, ಇಲ್ಲಿ ನೋಡ್ಯಾರ ನೋಡ, ಅಲ್ಲಿ ಬಂದು ಹೆಂಗೆ ನಾ ವಿಡಿಯೋ. ಅಳಬಾರ್ದು ಬಿಡು, ಓಲಿ.
ಐತ್ರಿ, ಒಂದ್ ಸ್ವಲ್ಪ ಐತಿ, ನಾಲ್ಗಿ ಮ್ಯಾಗಿಂದ ಐತಿ.
ಅಳಬೇಡ ಅಳಬೇಡ. ನೀನ ವಿನ್ನರ್ ತಗೋ.
ಅಯ್ಯೋ, ಅದೇನಲ್ಲ ಅಲ್ಲಿ ಇದ್ರ ಮುಂದೆ.
ಮಾತಾಡ್ಬೇಕು ನೀ ಸುಮ್ಮ. ಸ್ಲೈಸ್ ಅವ ಚಾನ್ಸ್ ತಡಿ, ಸ್ಲೈಸ್ ಖಾಲಿ ಮಾಡಿ ಬಿಡುದು ಅಂತ.
ಹ್ಞೂ ಹ್ಞೂ
ಐ, ಮಕ ಮುಚ್ಕೋಬಾರ್ದ ನೀ. ಮಕ ಮುಚ್ಕೊಳುವಂಥದ್ದು ಏನು ಮಾಡಿಪ್ಪ?
ಇನ್ನೇ ಕಾಡ್ಬೇಡ.
ಖಾಲಿನ ಮಾಡಿದ ಇವ ಖಾಲಿ.
ಖಾಲಿ.
ಈಗ ಸಚಿನ್ ಅಣ್ಣ ಹಿಂಗೈತೆ ಸಿಚುವೇಶನ್ ಸಚಿನ್ ಅಣ್ಣಂದು. ಮಂಜಣ್ಣ
ಮಧ್ಯಾಹ್ನದ ಔಟ್ ಆಫ್ ಕಂಟ್ರೋಲ್ ಅದ.
ನಮ್ಮ ಹುಡುಗಿ ನೆನಪು ಬಂದ್ಬಿಟ್ಲ ನಂಗೆ.
ಅಲ್ರಿ ಅಲ್ರಿ, ಒಂದ್ ಮೂಲೆಯಲ್ಲಿ ಕುತ್ಕೊಂಡು. ಈಗ ನೆಕ್ಸ್ಟ್
ಅಲ್ಲ,
ನಾನು
Vinay ರೆಡಿ ಇದ್ದಾರೆ.
ನಮ್ಮ ಹುಡುಗಿ ಕೈ ಕೊಟ್ಟ ಸಾಕಲ್ಪ.
ರೆಡಿ.
ಪೀಸ್ ತೊಗೊಂಡೇನಿ. ಟೈಮರ್ ಆನ್ ಮಾಡ್ಬೇಕಲ್ಲ ಇನ್ನೂ. ಏನು ನೀವು ಹಿಂಗೆ ಹಿಂಗೆ ಹೋಸ್ಟ್ ಮಾಡ್ಬಾರ್ದು. ನಾ ಹೆಂಗೆ ಮಾಡಿದೆ?
ಏ, ಸಣ್ಣ ತೊಗೊಂಡ ನೀವು.
ಅಲ್ಲಿ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ಎಲ್ಲಿ ಸಣ್ಣದ?
ರೆಡಿ.
ಸ್ಟಾರ್ಟ್ ಅಂದಾಗ ಹೇಳ್ರಿ ನೀವು.
ಓಕೆ, ಹಾ, ಸ್ಟಾರ್ಟ್.
ಹಾ, ರೆಡಿ, ಸ್ಟಾರ್ಟ್.
Start. Okay, start.
ಬೇಗ ಬೇಗ ತಿನ್ಬೇಕು. 3 ನಿಮಿಷ ಆಯ್ತು ನಿಮ್ಮ ಹತ್ರ ಟೈಮು. ಮತ್ತೆ ಎಕ್ಸ್ಟ್ರಾ ಆ್ಯಡ್ ಆನ್ ಸಕ್ರಿ ಆಗೈತಿ ಈಗ.
ಸ್ಟಾರ್ಟಾ?
ಸ್ಟಾರ್ಟ್ ಆಗಕ್ಕೂಳಿ ಎಂಡ್ ಆಗ್ಬಾರ್ದು ಇದು.
ಏ ಇಷ್ಟು ಜಲ್ದಿ ತಡಿಯೋ.
ಜಾಸ್ತಿ ತಿನ್ನೋಣ,
ಇನ್ನು 17 ಸೆಕೆಂಡ್.
ಏ
ಸ್ವಲ್ಪ ತಿನ್ಬೇಕಿಲ್ಲ?
ಜಾಸ್ತಿ.
ಏನು ಇಲ್ಲ ಅಕ್ಕ, ನೋಡ್ಬೇಡಿ
ಏನಿಲ್ಲ, 17 ಸೆಕೆಂಡ್ ಆಗೈತಿ ಇವಾಗ.
ಅಕ್ಕ. ಏ
ಅಯ್ಯೋ ದೇವ್ರೇ,
ಅಕ್ಕ ನೋಡಕ್ ಹೋಗ್ಬೇಡ ದೋಸ್ತ.
ಸ್ವಲ್ಪ ತಿನ್ಬೇಕಿಲ್ಲ ನೀನು?
ಫಸ್ಟ್ ಸೆಕೆಂಡ್ ಅರ್ಧ ಅರ್ಧ ಅಮೌಂಟ್ ಆಗುತ್ತೆ.
ನೆತ್ತಿಗೆ ಇರುತ್ತಾಣ ಅವನಿಗೆ.
ತಿನ್ನ, ಇದನ್ ತಿನ್ನ, ತುದಿ ತುದಿ ಮುರ್ಕೊಂಡ್ ತಿನ್ನು.
ಆಗ್ಲಿಲ್ಲ ಅಂದ್ರೆ ಟೈಮ್ ಸಾಕಂತೇಳಿ ಎಂಡ್ ಮಾಡ.
ಆಗಿಲ್ಲ ಅಂದ್ರೆ ಬಿಟ್ಬಿಡು.
ಅಲ್ಲ, ಜಾಸ್ತಿ ತಿಂದ್ಬಿಟ್ಟು.
ಇನ್ನು 55 ಸೆಕೆಂಡಿಗೆ ಹಿಂಗ್ ಒದ್ದಾಡತ್ತ ನೀವ, ನಮಗ್ ತೋರ್ಸಿದ.
ನಮ್ಗೆ ನೋಡಿಲ್ಲ, ಇನ್ನೂ ನೀರು ಬರತ್ತವ.
ಹಾ
ಏ ಮುಕ್ಕಳೇರ ಖಾರ ಐತದ.
ನಮ್ಗೆ ಕೇಳತ್ತಿದ್ದಲ್ಲ ರಾಜ್ಕುಮಾರ್ ಅಂತ.
ಹಾ ಸ್ಟಾರ್ಟ್ ತಿನ್ನ.
ಏ ತಿನ್ಬೇಕಪ್ಪ, ಇದು ಇದು ಲೇಟ್ ಆಗತ್ತಿದೆ.
ನಂಗೆ ಒಂದು ಏಟ್ ಖಾರ ಹತ್ತಿರ ಬಿಕ್ಕತ್ತೈತಿ.
ಇದು ನೋಡಿ ಸಕ್ಕರೆ ಇದೆ, ಇದು ಈಗ ತಿನ್ನಂಗಿಲ್ಲ.
ಇನ್ನೊಂದು ಸಣ್ಣ ಪೀಸ್.
ಸಕ್ರಿ ಐತಿ, ಸೇಬೋಣ್ಣ ಐತಿ, ಮಗು ಮಗು ಜ್ಯೂಸ್ ಐತಿ.
ಉಳ್ಸಿದ್ರು ಅವರು ಔಟ್.
ಹಾ
ಬೇಡ ಬೇಡ ಅಂತಂದೆ, ಕೇಳಿಲ್ಲ.
ಆಯ್ತು, 2 ನಿಮಿಷ.
ಆ ಜೂಮ್ ಮಾಡ್ರಿ, ಅವ್ನ ಕೈಯಾಗಿದ್ದಿದ್ದು ಇನ್ನ ತಿಂದೇ ಇಲ್ಲ ಅವ.
ಖಾರ ಹತ್ತ ಅಂತ ತಡಿಯೋ.
ಏಯ್
ಏನ್ ಮಾಡ, ಫಸ್ಟ್ ಬೈಟೇ ಜಾಸ್ತಿ ತಿಂದ್ರು.
ಕಾರ್ ಹತ್ತದ ಅದ ಟಾಸ್ಕ್.
ಅದಕ್ಕೆ ಸ್ವಲ್ಪ ಸ್ವಲ್ಪ ತಿನ್ಬೇಕು, ಹೇಳಿಲ್ಲ, ನಾ ಕೇಳಿಲ್ಲ.
ಆಕೇತ್ ಆಕೇತ್, ಇನ್ನ 2 ನಿಮಿಷ ಐತಿ, ಇನ್ನೂ 2 ನಿಮಿಷ ಐತಾ?
ಇಲ್ಲ ಇಲ್ಲ, ಇನ್ನೂ 2 ನಿಮಿಷ.
ಹಾ,
ಹಾ
ಐತಿ ಸಕ್ಕರೆ ಐತಿ, ಜ್ಯೂಸ್ ಐತಿ,
ಅಯ್ಯಪ್ಪ, ಒಂದು ಮುಕ್ಕಳ ಖಾರ ಐತೆ ಅಂತ ಹೇಳ್ಕೊಂಡು ಕರೆಕ್ಟ್ ಹೇಳ್ಬೇಕಂದ್ರೆ ನಮ್ಮ ಕಡೆ ಭಾಷೆನೇ ಮುಕ್ಕುಳಿ ಹರ ಅಂತಿತ್ತು, ಖಾರ ಹತ್ತ ಅಂತಿತ್ತು.
ತಿನ್ನು ಮಾಮ.
ಅದು ಲಾಸ್ಟಿಗೆ ಮತ್ತ ಹಲ್ಲಾಗ ಸಿಕ್ಕೊಂಡಿರ್ತೈತಲ್ಲ, ಅದೇ ನಾಲ್ಗೆ ಹತ್ತಿದೆ ಅಂದ್ರ ಮತ್ತ ಅದು ಉರಿ ಆತೈತಿ.
ಅಲ್ಲ ಅದ ಹತ್ತಾತೈತೆ ಅಲ್ಲ.
ಇಲ್ಲ, ಇನ್ನೊಂದು ಪೀಸ್, ಇನ್ನೊಂದು ಬೈಟ್ ಹೊಡೆ ಅಂತ.
ಎಲ್ಲಿ ತಿನ್ಲೇ ಅಲ್ಲಿ.
ತಿನ್ಲಿ ಬಿಡ, ಉಳ್ದಷ್ಟು ಇದು ಲಾಸ್ ಅವಂಗ. 2 ನಿಮಿಷ 13 ಸೆಕೆಂಡ್ ಆಗೈತಿ ಆಲ್ರೆಡಿ. ಬರ್ಲಿ ಬರ್ಲಿ,
ಹಂಗೆ
ಕಣ್ ಕಣ್ ತೋರಿಸ್ರಿ, ಅವ್ನ್ ಕಣ್ ನೋಡ್ರಿ, ಕಣ್ಣ ನೀರ್ ಬರತಾವ.
ಮೂಗ್ನಾಗ ಫಸ್ಟ್ ಸ್ಟಾರ್ಟ್ ಆಗ್ಯಾವ ನನಗೆ ಕಣ್ಣ.
ಯಾರು ನೆನಪು ಬರತ್ತಾರ ಮಮ್ಮ ಇಷ್ಟ ಐತಿ.
2 ನಿಮಿಷ 30 ಸೆಕೆಂಡ್, ಇನ್ನ 30 ಸೆಕೆಂಡ್ ಐತಿ.
ಪೂರ್ತಿ ತಿಂದ ನಾ ಈ ಸತಿ ತಿಂದು ಮುಗಿಸಿದ್ದೆ ಅದು ಒಂದ್ ನಿಮಿಷಕ್ಕೆ.
ವಿನಾಯಕ್ ಅವ್ರು ಫುಲ್ ಫುಲ್ ತಿನ್ಬೇಕು ನೀವು ಅದನ್ನ, ಅಂದ್ರ ಟಾಸ್ಕ್
ತಿನ್ರಿ
ಅಲ್ಲ
ವಿನ್ ಅದು.
ತಿನ್ರಿ ತಿನ್ರಿ ಬೇಗ.
ನೋಡಲ್ಲ, ಅಂಟಿಯರ್ ನೋಡಲ್ಲ, ನಮ್ದು ನಿಮ್ದು ನೋಡಲ್ಲೇ
ನೋಡಲ್ಲಿ ಮಗನ್ ಮ್ಯಾಗ ಕಾಳಜಿ, ಮುಂದೆ
ಅಲ್ಲ. ತನ್ನಾನಿ ನಾನಿ ನೋಡು ಮುಗಿಸದ್ನ.
ಟೈಮ್ ಓನ್ಲಿ ಇನ್ನು 5 ಸೆಕೆಂಡ್ ಇದೆ.
ನೀವು ಮಾಡ್ರಿ, ನೀವು ಬರ್ತೇವೆ ನಾವು.
ಆಗಲ್ಲ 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 ಆಗಲ್ಲ, ನಂಗೆಲ್ಲ ಅದು ಅಪ್ಪ ಅದು
ಸೋತ್ರ
ಟೈಮ್ ಆಯ್ತು, ಫಿನಿಶ್.
ಆಗ್ಲಿಲ್ಲ, ಬಿಟ್ಟವ ಅವ, ಬಿಟ್ಟವ
ಬಿಟ್ಟೆನಪ್ಪ ನೀರು.
ಬಿಟ್ಟವ.
ಸೋತ್ರ.
ಸೋತ ಸೋತ.
ಇನ್ನು
ನೀ ತಿಂದಿದ್ ಯಾರು ಇದ್ರಾಗ? ನಿಮ್ದು ಇಲ್ಲ ಐತ್ ನೋಡ್ರಿ.
ಅಲ್ಲಿ ನೀವು
ಇಲ್ಲ ಇಲ್ಲ, ಅದೇನ್ ಇಟ್ಟಿಲ್ರಿ, ಬ್ಯಾರೆನೇ ಐತಿ.
ಯಾಕೆ?
ತರಕಾರಿ ತುಪ್ಪ.
ಕಾರ್ ಐತಿ.
ಇದನ್ ತಿನ್ಬೇಕು ನೀವು, ಇದು ಅವ ತಿನ್ನ.
ಸ್ಟಾರ್ಟ್ ಆಗೈತೆ ನಿಧಿದ.
ಹಾ, ಸ್ಟಾರ್ಟ್.
ಸ್ವಲ್ಪ ಸ್ವಲ್ಪ ತಿನ್ನ. ಆ್ಯಪಲ್ ಐತಿ ಇಲ್ಲೇ.
ಎಲ್ಲ ಐತಿ. ಅವ್ರ ಮನೆಯವ್ರಿಗಂತೂ ಹಾಲಿಲ್ಲ, ಈಗ ಅವ್ರ ಮನೆಯವ್ರು ಏನ್ ಮಾಡ್ತಾರ ನೋಡು.
ಹ್ಞೂ.
ಏನಾದ್ರು ಹೇಳ್ಬೇಕು, ನೀವು ಮಾತಾಡ್ಬೇಕು. ಆಡಿಯನ್ಸ್ ಕಾಯಕತ್ತಾರ ನಿಮ್ಮ ಮಾತಿಗೆ.
ಹ್ಞೂ.
ನನಗೂ ಯಾಕೋ ಬಿಕ್ಲಿಕ್ಕೆ ಸ್ಟಾರ್ಟ್ ಅನ್ಸಾಗತ್ತೈತಿ.
ಹ್ಞೂ.
ಇಲ್ಲ,
ಏನೋ ಮೂಗ್ನಾಗ ನೀರು ಬರ್ಬೇಕು.
30 ಸೆಕೆಂಡ್ ಆಗೈತಿ ಆಲ್ರೆಡಿ.
ತಿನ್ನ ಅಂತಳಲ್ಲ.
ಹಾ.
ಗೆಲ್ಬೇಕು ನೀ, ನನ್ನ ಹೆಸರು ತರ್ಬೇಕು ನೀ. ತಿನ್ನ.
ಎತ್ತು.
ಹ್ಞೂ. ಹ್ಞೂ.
ಫಿನಿಶ್ ಆತ.
ಒಮ್ಮೆ ಇಷ್ಟು ನುಂಗಿದ್ರು ಉರಿತೈತೆ ಯಾವ್ದು?
ಹಾ.
ನುಂಗ್ಬೇಡ.
ನುಂಗಿದ್ರಿ?
ನುಂಗಿದ್ರು ಅವ್ರು ಅದನ್ನ.
ಹ್ಞೂ, ಐತೆ
ಈಗ
ಆಪರೇಷನ್
ಐತೆ ಐತೆ.
ತಡ್ಕೋಬೇಕಲ್ಲಿ, ಈಗ ಒಂದ್ ನಿಮಿಷನ್ಯಾಗ ತಿಂದಾರ, ಅದ್ರ ತಡ್ಕೋಬೇಕು 2 ನಿಮಿಷ.
ಹಾಂ, 2 ನಿಮಿಷ.
ಸೇಮ್ ನಾ ಏನ್ ಮಾಡಿದ್ದೆ ಅದೇ ಮಾಡಿದ್ರು. ಒಂದ್ ನಿಮಿಷ ತಿಂದು ಮುಗಿಸಿದ್ರೆ 2 ನಿಮಿಷ ತಗೋಬೋದು.
ಹ್ಞೂ ಹ್ಞೂ ಹ್ಞೂ.
ಕಾಲ್ ಶೇಕ್, ಕೈ ಶೇಕ್, ಎಲ್ಲಾ ಶೇಕ್.
ಮುಂದೆ. ಹಾ ಹಾ ಹಾ.
ಹಾ, ಇನ್ನು 1 ನಿಮಿಷ 18 ಸೆಕೆಂಡ್ ಆಗೈತಿ.
ಏನಿಲ್ಲ, ಕುಡಿಬೇಡ.
ಏ ಬಾಲ್ ಕೊಡು, ಬಾಲ್ ಕೊಡು, ಬಾಲ್ ಕೊಡು, ಏ ಬಾಲ್ ಕೊಡು, ಏ ನಾನು ಬಾಲ್ ಕೊಡು, ಬಾಲ್ ಕೊಡು, ಕಂಡು
4 ನಿಮಿಷ ಮಟ್ಟ ಏನು ಕುಡಿಬೇಡ. ಹ್ಞೂ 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 ಹ್ಞೂ.
3 ನಿಮಿಷ.
ಹಿಡ್ಕೋಬೇಕ, ಹಿಡ್ಕೊ ಪಟ್ನ. ಹ್ಞೂ, ಏನಾಗಂಗಿಲ್ಲ, ಗಟ್ಟಿ ಅದ.
ಹಲೋ
ಹ್ಞೂ.
ಇನ್ನು ಒಂದ್ ನಿಮಿಷ 40 ಸೆಕೆಂಡ್ ಆಗೈತಿ.
ಹಾಂ, ಗುಡ್ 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 ಗುಡ್. ಹ್ಞೂ.
ಎದ್ದು ಓಡಾಡ್ರಿ.
ಓ ಏ ಹೋಗಂಗಿಲ್ಲ ಎಲ್ಲಿ.
ಅದ ಎದ್ದು ಓಡಾಡಿ ನಡೀತಿದ್ದೆ.
ಹ್ಞೂ. ಹೋಮ್ ಟೂರ್ ಮಾಡ್ಸ ಅಂತ ನೀ.
ಇಲ್ಲಿ ಏನು ಮುಟ್ಟಂಗಿಲ್ಲ, ಐಟಮ್ಸ್ ಅಷ್ಟ.
ಹಾಂ, ಹೇಳ್ಬಿಡ್ತ ಹಂಗೆ. ಇನ್ನ 2 ನಿಮಿಷ, ಈಗ 2 ನಿಮಿಷ ಆಗೈತಿ. ಕೆಂಪಾಗ್ಬೇಕಿನ್ನ. ತಡಿ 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 ತಡಿ, ಇನ್ನ 2 ನಿಮಿಷ ಐತೆ.
ಇನ್ನ ಆಗ್ಬೇಕು, ಇನ್ನ ಆಗ್ಬೇಕು, ಟೈಮ್ ಆಗ್ಬೇಕು ಇನ್ನ.
ಏ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ಗೆಲ್ತಿ ಗೆಲ್ತಿ ಗೆಲ್ತಿ, ತಿಂದಿ ಇಷ್ಟು.
ಅಯ್ಯ, ಏ, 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 ಇಲ್ಲ ಇಲ್ಲ,
ತೋರ್ಸ್ ತೋರ್ಸ್ ತೋರ್ಸ್, ಇನ್ನೂ ಎಷ್ಟೈತೆ?
ಫ್ಯಾನ್ ಐತಿ, ಫ್ಯಾನ್ ಐತಿ, ಫ್ಯಾನ್ ಐತಿ.
ಟೈಮ್ ಇನ್ನ ಇಷ್ಟೈತಿ.
ತಡಿ ತಡಿ,
ಯಾಕೆ ತಿಂದೆ ನಾನು? ಅಯ್ಯೋ,
ಇಲ್ಲಿ ನೋಡಿಲ್ಲ. ಹ್ಞೂ. ಓಯ್, ಇಸ್ಕೋಬೇಡ ಇಸ್ಕೋಬೇಡ, 1000 ರೂಪಾಯಿ ನಮ್ಗೆ ಬರ್ಬೇಕದ.
ಚಾಕ್ಲೇಟ್ ಚಾಕ್ಲೇಟ್ ಏ
ಹಾಂ ಹಾಂ.
2 ನಿಮಿಷ 40 ಸೆಕೆಂಡ್.
ಇನ್ನು 15 ಸೆಕೆಂಡ್.
ಇಲ್ಲ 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 ಇಲ್ಲ.
ಸಾಕಾದ್ರೆ ಬಿಟ್ಟು ಬಿಡಿ.
ಅಯ್ಯ ಅಯ್ಯ ಹೋ ಅಯ್ಯ, ಅಡುಗೆ ಮನೆಗೆ ಯಾಕೆ ಹೊಂಟಿ?
ಏ ಸಕ್ಕರೆ
ಸಾಕು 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 ಸಾಕು. ಹಾ ಹಾ ಹಾ.
ಆತ್, 3 ನಿಮಿಷ ಆತ.
ಇಲ್ಲ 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 ಇಲ್ಲ,
ಏ ಆತು ಬಿಡು.
ಇಲ್ಲ ಆಗಿಲ್ಲ, ಇಲ್ಲ ಆಗಿಲ್ಲ.
ಸಾಕು ಬರ್ರಿ. ಏ ಆಗೈತೆ,
ಹ್ಞೂ ಹ್ಞೂ ಇನ್ನೂ ಆಗಿಲ್ಲ ತಡಿ, ಆಗಿಲ್ಲ ಆಗಿಲ್ಲ ತಡಿ ತಡಿ ತಡಿ
ಆಗೈತೆ ಬಿಡು, ಆಗೈತೆ ಬಿಡು. ಏ ಸಾಕು ಇನ್ನು, ಸಾಕು ಬಿಡು.
ತಡಿ ತಡಿ, ಆಗಿಲ್ಲ.
ಏ ಇನ್ನು
ಬಾ, ಸಕ್ಕರೆ ತೊಂಬೋಲೆ.
ಹಾ,
ತಡಿ, ಎಷ್ಟಾಗೈತೆ ಎಷ್ಟಾಗೈತೆ ಟೈಮ್? ಇನ್ನೂ ತಿಂದಿಲ್ಲ.
3 20 ಸೆಕೆಂಡ್ ಆಗೈತಿ.
ನೀ ಈಕಿನಾಗೆ ಅದು ತೋ.
ಏ ಮತ್ತೆ ತಿನ್ನಿಸು ಅಲ್ಲೇ ನೋಡಲ್ಲೇ.
ನಿಂದರ್ಸಿರ್ ನೀವು, ನಿಂದರ್ಸಿರ್ ನೀವು. ಹಾಂ
ತಡಿಲಿ ಒಂದ್ ಸ್ವಲ್ಪ.
ನೋಡಿ, ಕಣ್ಣೀರು ಗೆದ್ದಿ ತಗೋ ನೀ.
ಏ ಇದೆ
ಸ್ಟಾಪ್ ಇಲ್ಲ, ಸ್ಟಾಪ್ ಮಾಡಿ ಹಾಕಿ. ಸ್ಟಾಪ್ ಮಾಡಿದ್ದಿಲ್ಲ ಜಿಲ್ಲ.
ಅಲ್ಲೇ ಮಾಡಿದ್ರು ಅವ್ರ ಅವಾಗ.
ನೀರು ಸಕ್ಕರೆ ಕೊಡು, ನೀರು ಕೊಡು.
ಸಕ್ರಿ ತಗೋರಿ, ನೀರ್ ಬೇಡ.
ಅಳಬಾರ್ದು. ಎಸ್ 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 ಎಸ್. ಏನಾಗ ಅಂತೈತಿ? ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡು. ಹಾಂ,
ಹೇಳಕ್ಕೂ ಮಾತು ಬರ್ತಿಲ್ಲ,
ಜೋರು ಮಾತಾಡ್ಬೇಕು ನೀ, ಕೇಳ್ದಂಗೆ ಇಲ್ಲ ಅದು.
ವಾಯ್ಸ್ ಇಲ್ಲ.
ಎಷ್ಟು ಸೆಕೆಂಡಿಗೆ ಬಂದ್ ಮಾಡಿದ್ದೆ?
ಅವ್ರದ್ದು 3 ಸೆಕೆಂಡ್ 21, 3 ನಿಮಿಷ 21 ಸೆಕೆಂಡ್.
ಎಷ್ಟು? ಅದಾದ್ಮ್ಯಾಗೂ ಕುಡ್ದಿದ್ದಿಲ್ಲ ಆಕಿ ನೀರು.
ಹಾಂ, ಕುಡ್ದಿದ್ದೀರ.
ಸೊ ಇಲ್ಲೊಂದು ಪಾರ್ಟಿ ಮಕ್ಕೊಂಡೈತಿ.
ಡಿಸೆಂಟ್ರಿ ಹತ್ತೈತಿ.
ಇವ ರೆಸ್ಟ್ ಮಾಡ ಅಂತಾನೆ. ಇವನ್ ಇನ್ನೂ ನೀರು ಕುಡಿದು ಮುಗಿಯವಲ್ದು ಇವನು. ಓಡಾಡ್ಬೇಡ ಮಂಜು.
ನೀವು ಕ್ವಿಟ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ರಿ.
ನಂಗೆ ಆಗಲೇ ಇಲ್ಲ, ಅದು ಏನು ಮಾಡಲಿ?
ನಂದೆಲ್ಲ ನಿನಗೆ ಇರಲಿ ಅಂತ ಬಿಟ್ಬಿಟ್ಟೆ ಇವಾಗ ನಂಗೆ.
ಹ್ಞೂ, ಅದಿಷ್ಟು ತಿಂದು ಬಿಡು.
ಬೇಡಪ್ಪ,
ಏನು ಆಗ ಅಂತತಿಲ್ಲ.
ಉರಿತೈತೆ ಹೊಟ್ಟೆ ಫುಲ್, ಕುಂದ್ರಕ್ಕೂ ಆಗ್ತಿಲ್ಲ.
ಹ್ಞೂ, ಮುಕ್ಕೊಂಬಿಡಂಗಂದ್ರೆ.
ಇಲ್ಲ
ಜಲ್ದಿ 50 ಸೆಕೆಂಡ್ ಅದ್ರಾಗ ಸ್ಕ್ರೀನ್ ಶಾಟ್ ಇರ್ಬೇಕು ನೋಡ. 50 ಸೆಕೆಂಡ್ ಅವ್ರು ತಿಂದಾರ.
50 ಸೆಕೆಂಡ್ ತಿಂದ್ರ
ಹ್ಞೂ, 50 ಸೆಕೆಂಡಿಗೆ ತಿಂದ. ನೀ ಟೋಟಲ್ ಇಷ್ಟು ಟೈಮ್ ತೊಗೊಂಡು.
ನಾನು 60 ಸೆಕೆಂಡ್.
ನೀ ಇಷ್ಟು ತೊಗೊಂಡು ತಿಂದಿ ನೀನು.
ಹಂಗಾಗಿ ಈಗ ಯಾರು ಗೆದ್ರೆ ಆಕಿನೇ ಗೆದ್ದಂಗೆ.
ಕೊಡ್ರಿ ಕೊಡ್ರಿ ಜಲ್ದಿ.
ಅವ್ರಾಗಿದ್ದಾರ ಅರ್ಧ ಅರ್ಧ ಅಮೌಂಟ್ ಆದ್ರ.
ವಿನ್ನಿಂಗ್ ಅಮೌಂಟ್ ವಿನ್ ಹಾಕಿದ್ದು ನಮ್ಮ ಮನೆಯವರ 1000 ಅವ್ರಿಗೆ ಕೊಡ ಅಂತೈತಿ. ಇಡಿ.
ನಿಮ್ಮ ಹತ್ರ ಇದ್ರೇನು ನನ್ನ ಹತ್ರ ಇದ್ರೇನು ಎರಡು ಒಂದೇ
ಸೆಕೆಂಡ್ ಬಂದವ್ರಿಗೆ
ಇಟ್ಕೋ ಇಟ್ಕೋ, ಈಗ ಹೊಟ್ಟೆ ಉರಿ ಅಂತೈತಿ ಮತ್ತೆ ತಿಳ್ಕೊ.
ಇಟ್ಕೊಳ್ಳಿ.
ಎಟ್ಟಿ ನಂದೂರೇ ಆಗ್ತೈತಿ.
ಹೇಳಿ, ಸೆಕೆಂಡ್ ಬಂದವ್ರಿಗೆ ಏನಿಲ್ಲ, ನಾವು ಅನೌನ್ಸ್
ಸೆಕೆಂಡ್ ಬಂದೆ ನಾ, ನನ್ ಕೊಟ್ಟು.
ಇನ್ನೊಂದು ಮಾಡ್ರಿ
ಮಾಡಿಲ್ಲ.
ಹೌದು.
ಚಾಲೆಂಜ್ನ, ಚೆನ್ನಾಗೈತೇನೋ, ಬಟ್ ಚಿಕ್ಕ ಮಕ್ಕಳು ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ತಡ್ಕೊಳಕ್ಕಾಗಲ್ಲ. ಜೋಶಿಗೆ ತಿಂದ್ಬಿಟ್ಟೆ,
ನೀರ್ ನೀರ್ ಇರೋದಿಲ್ಲ ಎಲ್ಲ ಕಡೆ.
ಆಗಕತ್ತಿಲ್ಲ ಇವಾಗ. ಅದು ಹೆಂಗ
ಅಲ್ಲ, ನೀನ ಸ್ಪೀಡ್ ತಿಂದಿದ್ದದನ್ನ.
ಸ್ಪೀಡ್ ತಿಂದೀನಿ ನಾನು win ಆಗ್ಬೇಕಲ್ಲ, ಟೈಮಿಂಗ್ ಇಟ್ಟಿದ್ರಲ್ಲ ಮತ್ತೆ.
ಹಾಂ, ವಿನ್ ನೀನ ಆದಿ, ಬಟ್ ಭಾಳ ಸ್ಪೀಡ್ ತಿಂದೀನಿ.
ಹ್ಞೂ, ವಿನ್ನಾಗೋ ಇಚ್ಛಿಗೆ ತಿಂದೆ ನಾನು ಇವಾಗ.
ಹ್ಞೂ, ಆದರೂ ವಿನ್ ಆದ್ಲು, ಶಬಾಷ್. ನೋಡಿದ್ರಲ್ಲ, ಭಾಳ ರಿಸ್ಕ್ ಅದನ್ನ ಚಾಲೆಂಜ್ ಮಾಡೋದು.
ಹೆಸರು
ನೋಡಿ ಮಾಡಿರಿ.
ಹೊಟ್ಟೆ ಹೆಂಗ್ ಉರಿತೈತೆ, ಕಲಿಸ್ತೈತೆ.
ನೋಡಿ ಮಾಡಿರಿ. ಮತ್ತು ಸುಮಾರು ರಿಸ್ಕ್ ತೊಗೊಳಕ್ಕೆ ಹೋಗ್ರಿ. ಯಾಕದು ನಾವು ಮಾಡಿದ್ವಿ, ಏನೋ ಮಾಡಿದ್ವಿ, ಒಟ್ಟು ಮುಗೀತು ಅಂಥದ್ದೇನು ಪ್ರಾಬ್ಲಮ್ ಬಂದಿಲ್ಲ. ನೋಡ್ಕೊಂಡು ಮಾಡಿರಿ, ಸಣ್ಣವ್ರದು ಮಾಡಕ್ಕೆ ಹೋಗ್ಬೇಡ್ರಿ. ಹೌದಾ? ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಯಾರೆಲ್ಲ ನೋಡಿದ್ರಿ, ಸ್ವಲ್ಪ ಮಜಾ ಗಿಜಾ ಮಾಡಿದ್ರೆ
ದಯವಿಟ್ಟು ನಾನು ಹೊಟ್ಟೆ ಉರ್ದಿರೋದಕ್ಕಾದ್ರೂ ಲೈಕ್ ಮಾಡ್ರಿ.
ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.